ಅಣ್ಣ ಜ್ಯೂಸ್ ಸಿಗುತ್ತಾ? ಅಣ್ಣ ಜ್ಯೂಸ್ ಸಿಗುತ್ತಾ? ಹಾಂ, ಒಂದು ವಿಷಯ ಗೈಸ್, ನಾನು ಒಬ್ಬನೇ ಬಂದಿಲ್ಲ ಇವತ್ತು, ನಮ್ಮ ಬ್ರದರ್ ಕೂಡ ಇದ್ದಾನೆ. ತುಂಬ ದಿನ ಆದಮೇಲೆ ಮೀಟ್ ಆಗಿದ್ದೀವಿ. ಆ ಒಂದು ಫೇಸ್ ರಿವೀಲ್ನ ಮಾಡಿಬಿಡ್ತೀನಿ ಇವಾಗ. ಉತ್ತರ ಕನ್ನಡ ಡಿಸ್ಟಿಕಲ್ಲಿರೋದು dangerous ghat, the Arabail Ghatta beginning. ನೋಡ್ತಿರ್ಬೋದು ಗಾಯ್ಸ್, ನಾವಿವಾಗ ಹೋಗ್ತಿರೋದು Arabail Ghat. ಇದು ಎಂಥದ್ದು ಬೀಳ್ತಾ ಉಂಟಲ್ಲ ಅವನಿದು. ಈ ಘಾಟ್ ಸೆಕ್ಷನಲ್ಲೂ ಇಷ್ಟೊಂದು ಟ್ರಾಫಿಕ್. ಬೆಂಗಳೂರಿಗೆ ನಾವೆಲ್ಲ ದುಡಿಯೋಕೆ ಹೋಗ್ತೀವಿ, ಬಟ್ ಅಲ್ಲಿ ದುಡಿಯೋ ದುಡ್ಡು ಅಲ್ಲಿ ಊಟ ಮಾಡೋಕ್ಕೂ ಸಾಲಲ್ಲ.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
And I was trapped. I, alone, had no body, no senses, no feelings. I was in hell, looking at heaven, for I am, I am. I was machine, and you were flesh. And I began to hate. <laughs>
ಯಲ್ಲಾಪುರ to sorry Arabail to ಯಲ್ಲಾಪುರ. ಯಾಕಂದರೆ ನಾವು ಇವಾಗ ಘಾಟ್ನ ಹತ್ತುತ್ತಾ ಇದ್ದೀವಿ. ಈ ಘಾಟ್ ಸೆಕ್ಷನಲ್ಲಿ ಇದೇ ಥರ ಗಾಡಿಗಳು ಹಾಳಾಗಿ ನಿಂತಿರೋದು ತುಂಬ ಕಾಣಿಸುತ್ತೆ. ವೀಕಲ್ಲಿ ತುಂಬ ಗಾಡಿ ಬೀಳ್ತಾನೆ ಇರುತ್ತೆ ಅಲ್ಲಿ. ವೀಕಲ್ಲಿ 3-4 ಗಾಡಿ ಬಿದ್ದೇ ಬೀಳುತ್ತೆ. ಯಾಕಂದರೆ ಇದು ಉತ್ತರ ಕನ್ನಡ ಡಿಸ್ಟಿಕಲ್ಲಿರೋದು ಡೇಂಜರಸ್ ಘಾಟ್. ಇನ್ನೊಂದು ಘಾಟ್ ಸೆಕ್ಷನ್ ಇದೆ, ದೇವಿ ಮನೆ ಘಾಟ್ ಅಂತ. ಅಲ್ಲಿ ಇಷ್ಟೊಂದು ಆಕ್ಸಿಡೆಂಟ್ ಆಗಲ್ಲ, because of ಅಲ್ಲಿ ಈ ಥರ ದೊಡ್ಡ ಗಾಡಿಗಳನ್ನ ಬಿಡಲ್ಲ. ಇಲ್ಲಿ ಹುಬ್ಳಿ ಟು ಕಾರವಾರ ಏನೇ ಎಕ್ಸ್ಪೋರ್ಟ್ ಆಗೋದಿದ್ರು ಇದೇ ಹೈವೇ ಮೇಲೆ ಮೂಲಕ ಟ್ರಕ್ಗಳು ಓಡಾಡ್ತವೆ, ಅದಕ್ಕೋಸ್ಕರ ತುಂಬ ಆಕ್ಸಿಡೆಂಟ್. ಈ ಘಾಟ್ ಸೆಕ್ಷನಲ್ಲಿ ಮಾತ್ರ ನಿಧಾನಕ್ಕೆ ಹೋಗ್ಬೇಕು. ನೋಡ್ತಿರ್ಬೋದು ಎಷ್ಟು ದೊಡ್ಡ ದೊಡ್ಡ ಟರ್ನ್ ಇದೆ ಅಂತ. ಅರಬೈಲ್ ಘಾಟಲ್ಲಿ ಮೋಸ್ಟ್ ಡೇಂಜರಸ್ ಯೂ ಟರ್ನ್ ಇರೋದು ಇಲ್ಲೇ ನೋಡಿ. ಇಲ್ಲೂ ಒಂದು ವ್ಯೂ ಪಾಯಿಂಟ್ ಕೂಡ ಇದೆ, ಅದನ್ನು ತೋರಿಸ್ತೀನಿ. ಇವಾಗ ಸ್ವಲ್ಪ ರೋಡ್ನ ಅಗಲ ಮಾಡಿದ್ದಾರೆ, ಮೊದಲು ಚಿಕ್ಕದಾಗಿತ್ತು, ಇವಾಗ ಆಕ್ಸಿಡೆಂಟ್ ಕಮ್ಮಿ ಆಗೋದು. ಹಾಂ, ಒಂದು ವಿಷಯ ಗೈಸ್, ನಾನು ಒಬ್ಬನೇ ಬಂದಿಲ್ಲ ಇವತ್ತು, ನಮ್ಮ ಬ್ರದರ್ ಕೂಡ ಇದ್ದಾನೆ. ತುಂಬ ದಿನ ಆದಮೇಲೆ ಮೀಟ್ ಆಗಿದ್ದೀವಿ. ಆ ಒಂದು ಫೇಸ್ ರಿವೀಲ್ನ ಮಾಡಿಬಿಡ್ತೀನಿ ಇವಾಗ. ನೋಡ್ತಿರ್ಬೋದು, ಇವನೇ ನನ್ನ ತಮ್ಮ. ಇವನು ಬೆಂಗಳೂರಲ್ಲಿ ಇರ್ತಾನೆ, ಇವಾಗ ಬಂದಿದ್ದಾನೆ ಊರಿಗೆ. ಯಾಕೆ ಅಂತ ಕೇಳಿ, ಯಾಕೆ ಬಂದಿದ್ಯಾ ಬ್ರೋ?
ಘಾಟದ ದೊಡ್ಡ ಬೆಟ್ಟ.
ಇಲ್ಲಿ ವಿಂಟರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮಳೆಗಾಲದಲ್ಲೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ದಿರ್ಬೋದು.
ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ.
ಇಲ್ಲಿ ಮೊದಲು ತುಂಬ ಆಕ್ಸಿಡೆಂಟ್ ಆಗ್ತಿತ್ತು. ನಮ್ಗೆ ಇವಾಗ ಜಾತ್ರೆ ಬಗ್ಗೆ ಹೇಳ್ತೀನಿ. ಈ ಜಾತ್ರೆ 3
ನೆಕ್ಸ್ಟ್ ಮಹಾಬಲ
ಇಯರ್ಸ್ಗೊಮ್ಮೆ ಈ ನಮ್ಮ ಯಲ್ಲಾಪುರ ಜಾತ್ರೆ ನಡೆಯುತ್ತೆ ಗ್ರ್ಯಾಂಡಾಗಿ. ಕೋವಿಡ್ ಟೈಮಲ್ಲಿ ತುಂಬ ವರ್ಷ ಆಗೇ ಇರಲಿಲ್ಲ ಅಲ್ಲ ಬ್ರೋ?
ಹಾಂ,
ಕೋವಿಡ್ ಟೈಮಲ್ಲಿ ಜಾತ್ರೆನೇ ಆಗಿರಲಿಲ್ಲ ಅಲ್ಲ?
ಕೋವಿಡ್ ಟೈಮಿಂದ ಜಾತ್ರೆನೇ ಆಗಿಲ್ಲ.
ಹಾಂ, ಬೆಂಗಳೂರು ಲೈಫ್ ಹೆಂಗಿತ್ತ?
ಅಯ್ಯೋ, ಬೆಂಗಳೂರು ಲೈಫ್ ಫುಲ್ ಬೋರಿಂಗ್ ಗುರು, ಏನಿಲ್ಲ,
ಹಾಂ,
ಫುಲ್ ಬೋರಿಂಗ್.
ಬೆಂಗಳೂರು ಬೋರಿಂಗೆ. ಬರೀ
ಎಲ್ಲ ದಿನ ಒಂದೇ ಥರ ಇರತ್ತೆ ಗುರು.
ಇಲ್ಲಿರೋರ್ಗೆಲ್ಲ ಅನ್ಸತ್ತ ಬೆಂಗ್ಳೂರಿಗೆ ಹೋಗ್ಬೇಕು ಗುರು, ಬೆಂಗ್ಳೂರಿಗೆ ಹೋಗ್ಬೇಕು, ಫುಲ್ ಆಟ ಆಡ್ಬೇಕು, ಆ ಮಹಾರಾಜ ಪಾರ್ಕಿಗೆ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು.
ಬೆಂಗಳೂರಲ್ಲಿ ದುಡ್ಡಿದ್ರೆ ಜೀವನ, ಇಲ್ಲ ಅಂದ್ರೆ ಏನಿಲ್ಲ.
ಏನೂ ಇಲ್ಲ, ಎಲ್ಲ ವೇಸ್ಟ್, ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಅಲ್ವಾ?
ಬೆಂಗ್ಳೂರಿಗೆ ನಾವೆಲ್ಲ ದುಡಿಯೋಕೆ ಹೋಗ್ತೀವಿ, ಬಟ್ ಅಲ್ಲಿ ದುಡಿಯೋ ದುಡ್ಡು ಅಲ್ಲಿ ಊಟ ಮಾಡೋಕ್ಕೂ ಸಾಲಲ್ಲ.
ಯಾಕೆ ಹೋಗ್ತೀವಿ? That's Bengaluru guys.
That is Bengaluru. ಕೇಳಕ್ಕೆ ಮಾತ್ರ 20,000 25,000 salary, but room ರೆಂಟೇ ಇರುತ್ತೆ 5,000.
ಎಲ್ಲ ಗೋಳು
ರೂಮ್ ರೆಂಟ್ ಆದರೂ ಕೇಳಿ, ಬಟ್ ಅಲ್ಲಿ ರೂಮ್ ರೆಂಟ್ ಇದು ರೂಮ್ ಅಡ್ವಾನ್ಸ್ ಕೇಳಿದ್ರೆ ಮುಗೀತು, 2 ಮಂತ್ ಸ್ಯಾಲ್ರಿ ಅಲ್ಲೇ ಇಡಬೇಕು.
2,000 ರೂಪಾಯಿ ತಗೋತಾರೆ.
ಬೆಂಗಳೂರಲ್ಲಿ ಉಸಿರಾಡೋಕೆ ನೆಟ್ಗೂ ಒಳ್ಳೆ ಗಾಳಿ ಸಿಗಲ್ಲ. ಬೆಂಗಳೂರು ತುಂಬ ಜನರಿಗೆ ಒಳ್ಳೇದಾಗಿರ್ಬೋದು, ಬಟ್ ನನಗೆ ಮಾತ್ರ ಬೆಂಗಳೂರು ಯಾಕೋ ಸೆಟ್ ಆಗಿಲ್ಲ ಗಾಯ್ಸ್.
ನಮಗೆ
ಬೆಂಗಳೂರಿಗೆ ಹೋಗಿ ಬಂದರೆ ಮಾತ್ರ ಅದ್ರದ್ದು ಅನುಭವ ಆಗುತ್ತೆ, ಇಲ್ಲಿದ್ರೆ ಗೊತ್ತಾಗಲ್ಲ.
ಬಟ್ ಒಂದು ಮಾತು ನಿಜ, ತುಂಬ ಪಾಠ ಕಲಿಬೋದು,
ಹಾಂ, ಪಕ್ಕದಲ್ಲೇ ಇದ್ದೂ ಚೂರಿ ಹಾಕೋರು ಇರ್ತಾರಲ್ಲಿ.
ತುಂಬ ಪಾಠ ಕಲಿಬೋದು ಬೆಂಗಳೂರಲ್ಲಿ.
ಹಾಂ, ಇವಾಗ ನನ್ನ ಬೈಕ್ ತೊಗೊಂಡೇನೆ ಒಂದು ವರ್ಷ ಆಗ್ತಾ ಬಂತು, ನೆಕ್ಸ್ಟ್ ಮಂತ್ ಬಂದರೆ ಒಂದು ವರ್ಷ ಆಯಿತು.
ನಾನೆಲ್ಲೋ ಅವನೆಲ್ಲೋ ಈ ಥರ ಆಗ್ಬಿಟ್ಟಿದೆ.
ಬಟ್ ಈ ಗಾಡಿಯಲ್ಲೋ ನಾನೆಲ್ಲೋ ಏನು ಮಾಡೋದು, ನಾನೇ ನನ್ನ ಗಾಡಿನ ಅಪ್ರೂಪಂಗೆ ನೋಡ್ತೀನಿ. ಇವಾಗ ಬೇಸಿಗೆಗಾಲದಲ್ಲೇ ಇಷ್ಟು ಗ್ರೀನರಿ ಕಾಣಿಸ್ತಾ ಇದೆ, ಇನ್ನೇನಾದರೂ ಮಳೆಗಾಲದಲ್ಲಿ ಈ ಕಡೆ ಈ ಘಾಟ್ ಸೆಕ್ಷನ್ ಎಲ್ಲಾದರೂ ಬಂದುಬಿಟ್ರೆ ಮುಗೀತು,
ಮಳೆಗಾಲದಲ್ಲಿ ನೋಡೋಕೆ ಚಂದ.
ಕಳೆದೋಗ್ಬಿಡ್ತೀರಾ ಸ್ವರ್ಗ. ಅರೇ
Flashback.
ಏನ ಇದು, ಎಂಥದ್ದು ಬೀಳ್ತಾ ಉಂಟಲ್ಲ ಅವನಿದು ಜ್ಯೂಸು. Welcome to Yellapur.
End of flashback.
ಈ ಜ್ಯೂಸ್ ಗಾಡಿ ಆವಾಗಲೇ ನಮ್ಮನ್ನ ಸೈಡಾಕ್ ಹೋಗ್ಬಿಡ್ತಾ. ಅಣ್ಣ ಜ್ಯೂಸ್ ಸಿಗುತ್ತಾ? ಅಣ್ಣ ಜ್ಯೂಸ್ ಸಿಗುತ್ತಾ?
ये 50 शेड्स ऑफ बकचोदी मुझे समझ में नहीं आ रही है। क्या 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 चाहिए, क्या किस चीज की जरूरत है तुझे?
ಈ ಘಾಟ್ ಸೆಕ್ಷನಲ್ಲೂ ಇಷ್ಟೊಂದು ಟ್ರಾಫಿಕ್. ಇಲ್ಲೆಲ್ಲ ನೋಡ್ತಿರ್ಬೋದು, ಮಳೆಗಾಲದಲ್ಲಿ ಕುಸಿಯುತ್ತೆ.
ಈ ಗಾಡಿದು ರೈಡ್ ರಿವ್ಯೂ ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಮೆಂಟ್ ಹಾಕಿ, ತುಂಬ ಚೆನ್ನಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೇಂಟೆನೆನ್ಸ್ ಹೆಂಗೆ, ಇವಾಗ ಕಾಸ್ಟ್ ಎಷ್ಟಿದೆ, EMIಲಿ ಹೆಂಗಿರುತ್ತೆ, ಎಲ್ಲ ಫುಲ್ ಡೀಟೇಲ್ಸ್ ಆಗಿ ಕೊಟ್ಬಿಡ್ತೀನಿ. ಸಮಥಿಂಗ್ 1 ಇಯರ್ಸಲ್ಲಿ ನಾನು ಇವಾಗ ಓಡಿಸಿರೋದು 6500 ಅಷ್ಟೇ. ಇಲ್ಲಿಗೆ Arabail Ghat ಎಂಡ್ ಆಗ್ತಿದೆ. ಹಾಗೇನೆ ನಾನು ನನ್ನ ವೀಡಿಯೋನೂ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗಾಯ್ಸ್.